ನೀವು ವಾರವನ್ನು ನಮ್ಮನ್ನು ಕಣ್ಣು ಪೋಲಿ ಕಾಲಿ ಕಾಪಾಡಿ.
Thank you, Jesus.
ಅದೇ ಪ್ರಕಾರ ಸ್ವಾಮಿ, ಎಲ್ಲ ಇಲ್ಲಿ ಬಂದಿರೋ ಬ್ರದರ್ ಸಿಸ್ಟರ್ ಪ್ರತಿ ಕುಟುಂಬಗಳು ಆಶೀರ್ವದಿಸಿ ನಿನ್ನ ಕರಗಳ ಒಪ್ಪಿಸಿಕೊಡ್ತೀಯ. ಒಂದು ಸ್ವಾಮಿ, ಒಂದು ಕರ್ತನೆ ಬ್ರದರ್ಸು ಒಂದು ಕರ್ತನೆ ಪ್ರೀತಿಸುವಾಗಿ ಎಲ್ಲ ನಿನ್ನ ಕೃಪೆಯನ್ನು ಅನುಗ್ರಹಿಸಿ ಆಶೀರ್ವದಿಸು. ಅದು ಸ್ವಾಮಿ, ಎಲ್ಲ ನಿನ್ನ ಕರೆಗಳ ಒಪ್ಪಿಸಿ ಪ್ರತಿ ಪ್ರಾರ್ಥನೆ ಆಲಿಸುವ ನಿನ್ನ ಆಶೀರ್ವಾದ ಪಡಿಸಲಿಕ್ಕಾಗಿ ನಿನ್ನ ಕರಗಳ ಒಪ್ಪಿಸಿಕೊಟ್ಟು ನಿನ್ನ ಚಿತ್ತವಾಗಿ ನಿನ್ನ ಆಶೀರ್ವದಿಸಿ ಎಲ್ಲ ನಿನ್ನ ಬಲಪಡಿಸಲಿಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ. ನಿನ್ನ ಆಲೋಚನೆವಾಗಿ ನಿನ್ನ ಜ್ಞಾನ ಎಲ್ಲ ನಿನ್ನ ಕರಗಳ ಒಪ್ಪಿಸಿಕೊಡ್ತೀನಿ ತಂದೆ. ಕೃಪೆಯನ್ನು ಆಶೀರ್ವಾದ ಎಲ್ಲ ನಿನ್ನ ಚಿತ್ತ ನಿನ್ನ ಕೃಪೆಯನ್ನು ಆಶೀರ್ವಾದ ಬಲಪಡಿಸಲಿಕ್ಕಾಗಿ ನಿನಗೆ ಸ್ವಾಮಿ. ಆಶೀರ್ವಾದ ಬಲಪಡಿಸಿ ನಿನ್ನ ಆಲಯ ಸ್ವಾಮಿ, ನಿನ್ನ ಕೃಪೆ ನಿನ್ನ ವಾಕ್ಯಗಳನ್ನು ಗ್ರಹಿಸಿಕೊಳ್ಳಲಿಕ್ಕಾಗಿ ನಿನಗೆ ಸ್ವಾಮಿ. ಎಲ್ಲ ನಿನ್ನ ಒಪ್ಪಿಸಿಕೊಟ್ಟು ನಡೆಸುವಂತೆ ಘನ ಮಹಿಮೆಲ್ಲ ನಿನಗೆ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೆನ್.
ಆಮೆನ್. ಈಗ ಮುನಿಯಪ್ಪ ಬ್ರದರ್ ಮುಂದೆ ಬಂದು ಸಣ್ಣ ಹಾಡನ್ನು ಹಾಡ್ತಾರೆ. ಆಮೇಲೆ ಚಿಕ್ಕದಾಗಿ ಒಂದು ಪ್ರೇಯರ್ ಮಾಡಿ ನಾವು ಮುಗಿಸೋಣ.
ಹಲ್ಲೆಲೂಯಾ, ಸ್ತೋತ್ರ.
ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ಆರಾಧನೆ, ಆರಾಧನೆ ಯೇಸುವಿಗೆ ಆರಾಧನೆ. ಆರಾಧನೆ, ಆರಾಧನೆ ಯೇಸುವಿಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ಎಷ್ಟೊಂದು ಉಪಕಾರ ನನ್ನ ಜೀವಿತದಲ್ಲಿ ನೀ ಮಾಡಿರುವೆ ಯೇಸಯ್ಯ. ಎಷ್ಟೊಂದು ಉಪಕಾರ ನನ್ನ ಜೀವಿತದಲ್ಲಿ ನೀ ಮಾಡಿರುವೆ ಯೇಸಯ್ಯ. ನನ್ನ ಪ್ರಾಣ ನೀ, ನನ್ನ ಉಸಿರು ನೀ, ನನ್ನ ಪ್ರಾಣ ನೀ, ನನ್ನ ಉಸಿರು ನೀ, ಎಂದೆಂದು ನಿಮಗೆ ಆರಾಧನೆ, ಎಂದೆಂದು ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ಬಲವಿಲ್ಲದಿರುವಾಗ ನನ್ನನ್ನು ನೀ ಬಲಪಡಿಸಿದೆ ಯೇಸಯ್ಯ. ಬಲವಿಲ್ಲದಿರುವಾಗ ನನ್ನನ್ನು ನೀ ಬಲಪಡಿಸಿದೆ ಯೇಸಯ್ಯ. ನನ್ನ ಬಲವು ನೀ, ನನ್ನ ಬಂಡೆ ನೀ, ನನ್ನ ಬಲವು ನೀ, ನನ್ನ ಬಂಡೆ ನೀ, ಎಂದೆಂದು ನಿಮಗೆ ಆರಾಧನೆ, ಎಂದೆಂದು ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ಹಸಿವೆಯಲ್ಲಿರುವಾಗ ನನ್ನನ್ನು ನೀ ಅನುದಿನವೂ ಪೋಷಿಸಿದೆ. ಹಸಿವೆಯಲ್ಲಿರುವಾಗ ನನ್ನನ್ನು ನೀ ಅನುದಿನವೂ ಪೋಷಿಸಿದೆ. ನನ್ನ ಪಾಲು ನೀ, ನನ್ನ ಪಾನ ನೀ, ನನ್ನ ಪಾಲು ನೀ, ನನ್ನ ಪಾನ ನೀ, ಎಂದೆಂದು ನಿಮಗೆ ಆರಾಧನೆ, ಎಂದೆಂದು ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ಆರಾಧನೆ, ಆರಾಧನೆ, ಯೇಸುವಿಗೆ ಆರಾಧನೆ. ಆರಾಧನೆ, ಆರಾಧನೆ, ಯೇಸುವಿಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಾ ಮಾಡುವೆ ನಿಮಗೆ ಆರಾಧನೆ.
ದೇವರ ಮಹಾಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಫಾದರ್ಸ್ ಬಿಲಿಗ್ರಾಮ್ ಕೂಡ ಅನೇಕ ಶ್ರಮೆಗಳನ್ನ ಪಟ್ಟು, ಅನೇಕ ಸಂಕಟಗಳು.
ಪಟ್ಟು ಲೋಕದ ಸುಪ್ರಸಿದ್ಧ ದೇವರ ಸೇವಕನಾಗಿ ಮಾರ್ಪಡ್ತಾನೆ. ಅದ್ರ ಹಿಂದೆ ಬಹಳ ಶ್ರಮೆಗಳಿರುತ್ತೆ. ಆತನೊಂದು ಮಾತನ್ನ ಹೇಳ್ತಾನೆ, ಈ ಲೋಕದಲ್ಲಿ ಉತ್ತಮವಾದ ತಂದೆಗೆ, ಒಳ್ಳೆ ತಂದೆಗೆ ಪ್ರಶಂಸೆ ಸಿಗಲ್ಲ ಅಂತ, ಒಳ್ಳೆಯ ತಂದೆಗೆ ಕೃತಜ್ಞತೆ ಸಿಗೋದಿಲ್ಲ ಅಂತ. ಒಳ್ಳೆ ತಂದೆಯನ್ನ ತನ್ನ ಮಕ್ಕಳಾಗ್ಲಿ ತನ್ನ ಕುಟುಂಬದವರಾಗ್ಲಿ ಗೌರವಿಸಲ್ಲ. ಆದ್ರೂ ಕೂಡ ಅದು ಒಬ್ಬ ಉತ್ತಮವಾದಂತ ತಂದೆ, ಅದ್ಭುತವಾದ ತಂದೆ. ಆ ವ್ಯಕ್ತಿ ನಿನಗಾಗಿ ಶ್ರಮೆ ಪಡ್ತಿದ್ದಾನೆ. ಇವತ್ತು ನಾನೊಂದು ಆರ್ಟಿಕಲ್ ಅನ್ನ ಬರೆದೆ. ಒಂದು ಆರ್ಟಿಕಲ್ ಅನ್ನ ಬರೆದು ನಾನು ವಾಟ್ಸಪ್ ನಲ್ಲಿ ಹಾಕುವಾಗ ತುಂಬಾ ಜನರು ನಮ್ಮ ಸ್ಟೇಟಸ್ ನಲ್ಲಿ ಹಾಕೊಂಡ್ರು. ಆ ಆರ್ಟಿಕಲ್ ಈ ರೀತಿ ಇದೆ: ತಂದೆ ಅನ್ನುವವರು ಬಹು ಅದ್ಭುತವಾದಂತ ದೇವರ ಶಕ್ತಿ. ತಾಯಿ 9 ತಿಂಗಳು ಮಾತ್ರ ಮಗುವನ್ನ ಗರ್ಭದಲ್ಲಿ ಇಟ್ಕೊಂಡಿರ್ತಾಳೆ. ಅಷ್ಟಕ್ಕೆ ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ, ಪ್ರಸವ ವೇದನೆ ಪಟ್ಟು ನನ್ನ ತಾಯಿ ನನ್ನ ಎತ್ತಲಲ್ಲ ಅಂತ ಹೇಳಿ ಮಕ್ಕಳೆಲ್ಲರೂ ತಾಯಿಯನ್ನ ಗೌರವಿಸ್ತಾರೆ. ಆದ್ರೆ ತಂದೆ, ನೀನು ಮಗುವಾಗಿರುವಾಗ ಅಥವಾ ಪತ್ನಿಯಾದಂತ ನೀನು ಗರ್ಭವತಿಯಾದ ಮೊದಲನೇ ದಿನದಿಂದಲೇ ಬಹು ಶ್ರಮೆ ಪಡ್ತಾನೆ ತಂದೆ, ಬಹು ಶ್ರಮೆ ಪಡ್ತಾನೆ. ನಿನ್ನ ಆರೋಗ್ಯದ ಬಗ್ಗೆ ಯೋಚಿಸ್ತಾನೆ. ಮೊದಲನೇ ದಿನದಿಂದಲೇ ಪುರುಷ ತನ್ನ ಹೆಂಡತಿ ಮಕ್ಕಳಿಗೋಸ್ಕರ ಹಾತೊರಿತಾ ಇರ್ತಾನೆ, ತಮ್ಮ ಮೊಮ್ಮಕ್ಕಳಿಗಾಗಿ ಹಾತೊರಿತಾ ಇರ್ತಾನೆ, ಪರಿಶ್ರಮ ಪಡ್ತಾ ಇರ್ತಾನೆ, ಜವಾಬ್ದಾರಿಕೆಯನ್ನು ತೆಗೆದುಕೊಳ್ತಾನೆ. ಮೊದಲನೇ ದಿನದಿಂದಲೇ ಬಹು ಪ್ರಯಾಸ ಪಡ್ತಾನೆ. ತಾಯಿ ಕೇವಲ 9 ತಿಂಗಳು ಗರ್ಭದಲ್ಲಿಟ್ಟು ಆಚೆ ತೆಗೆದುಕೊಂಡು ಬಂದ್ರೆ, ತಂದೆ ಗರ್ಭದಲ್ಲಿ ನೀನು ಮಗು ಅಂತ ಮೂಡುವ ಮೊದಲನೇ ದಿನದಿಂದಲೇ ಬಹು ಪ್ರಯಾಸ ಪಟ್ಟು ಜವಾಬ್ದಾರಿಕೆಯಿಂದ ಕೆಲಸಗಳನ್ನು ಮಾಡ್ತಾನೆ. ಆದ್ರೂ ತಂದೆ ಎಲ್ಲರಿಂದ ಮರೆಯಲ್ಪಡ್ತಾನೆ, ಹೆಂಡತಿಯಿಂದ ಮರೆಯಲ್ಪಡ್ತಾನೆ, ಮಕ್ಕಳಿಂದ ಮರೆಯಲ್ಪಡ್ತಾನೆ. ಬೆಳಿಗ್ಗೆ ಎದ್ದು ಎಷ್ಟೇ ಟಯರ್ಡ್ ಆಗಿದ್ರು ಕೂಡ, ಎಷ್ಟೇ ತನ್ನ ದೇಹ ಕಷ್ಟವಾಗಿದ್ರು ಕೂಡ, ತನ್ನ ದೇಹ ಹೇಳುತ್ತೆ ಬೇಡ ನೀನ್ ರೆಸ್ಟ್ ತಗೋ, ಇಲ್ಲ, ಜವಾಬ್ದಾರಿಕೆ, ನನ್ನ ಮಕ್ಕಳ ಭವಿಷ್ಯ, ನನ್ನ ಮಕ್ಕಳ ಜೀವನ, ಮುಂದೆ ಇವರ ಜೀವಿತ ರೂಪಿಸಬೇಕು, ಇವರು ಬದುಕು ರೂಪಿಸ್ಬೇಕಂತ ಹೇಳಿ ತಿರುಗಿ ನಿಮ್ಮನ್ನ ಅತಿ ಹೆಚ್ಚಾಗಿ ಪ್ರೀತಿಸುವಂತ ಒಂದು ಜೀವ ಅದು ತಂದೆ. ಆದ್ರೂ ಕೂಡ ತಂದೆ ಎಲ್ಲರಿಂದ ಮರೆಯಲ್ಪಡ್ತಾನೆ. ಕೆಲಸದ ಜಾಗಕ್ಕೆ ಹೋಗ್ತಾನೆ, ಹೆಂಡತಿ ಊಟ ಮಾಡ್ತಾಳೋ ಇಲ್ವೋ, ಅಡಿಗೆ ಮಾಡಿ ಕೊಡ್ತಾಳೋ ಇಲ್ವೋ, ಹೋಟೆಲ್ಗೆ ಹೋಗ್ಬೇಕಾಗುತ್ತೆ. ಕೆಲವು ಸಾರಿ ಹಣ ಇರೋದಿಲ್ಲ, ಹೋಟೆಲ್ ನಲ್ಲಿ ಊಟ ಮಾಡಿದ್ರೆ ಹಣ ಖರ್ಚಾಗುತ್ತೆ ಅಂತ ಹೇಳಿ ಉಪವಾಸ ಇರ್ತಾನೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಎದೆ ನೋವು ಬರುತ್ತೆ. ಆದ್ರೂ ಕೂಡ ಯಾರು ತೋರಿಸ್ಕೊಳ್ಳದೆ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಕುಟುಂಬ ಚೆನ್ನಾಗಿರ್ಬೇಕು ಅಂತ ಹೇಳಿ ದಿನವೆಲ್ಲ ದುಡಿದು ಕಷ್ಟಪಟ್ಟು ತನ್ನ ಜವಾಬ್ದಾರಿಕೆಯನ್ನ ನೆರವೇರಿಸ್ತಾನೆ. ಆದ್ರೂ ಕುಟುಂಬದಲ್ಲಿ ಗೌರವ ಇಲ್ಲ, ಬೆಲೆ ಇಲ್ಲ. ಅದು ನಿಜವಾದ ತಂದೆಯ ಪರಿಸ್ಥಿತಿ. ನಿಜವಾದ ತಂದೆ ನನ್ನ ಮಕ್ಕಳು ಎಲ್ಲಿ ಕಣ್ಣೀರಿಟ್ಟು ಬಿಡ್ತಾರೋ, ನಿಜವಾದ ತಂದೆ ನನ್ನ ಮಕ್ಕಳಿಗೆ ಎಲ್ಲಿ ನಾನು ತಪ್ಪು ತಂದೆಯಾಗಿ ಕಾಣಿಸ್ಬಿಡ್ತೇನೋ, ಕೆಟ್ಟ ತಂದೆಯಾಗಿ ಕಾಣಿಸ್ಬಿಡ್ತೇನೋ, ನಾನು ನನ್ನ ಮಕ್ಕಳ ಮುಂದೆ ಕಾಪಾಡ್ಕೊಳ್ಬೇಕಂತ ಹೇಳಿ ದಿನ ಎಲ್ಲ ತನ್ನಲ್ಲಿ ಎಷ್ಟೇ ನೋವುಗಳಿದ್ರು ಮನೆಗೆ ಬಂದಾಗ ತನ್ನ ಮಕ್ಕಳ ಯೋಗಕ್ಷೇಮ ನೋಡ್ತಾನೆ. ತನ್ನ ಮಕ್ಕಳಿಗೆ ಫೀಸ್ ಕಟ್ಟಲಿಕ್ಕೆ, ತನ್ನ ಮಕ್ಕಳಿಗೆ ತನಗೆ ಅರ್ಧೋಗಿರುವಂತ ಸ್ಲಿಪ್ಪರ್ ಇದ್ರು ತನ್ನ ಮಕ್ಕಳಿಗೆ ಒಳ್ಳೆ ಹೊಸ ಸ್ಲಿಪ್ಪರ್ ಅನ್ನು ಕೊಡಿಸಲಿಕ್ಕೆ ಪ್ರಯತ್ನಿಸ್ತಾನೆ. ತನ್ನ ಬನಿನ ಅರ್ದಿದ್ರು ತನ್ನ ಮಕ್ಕಳಿಗೆ ಕಾಲೇಜ್ಗೆ ಒಳ್ಳೆ ಡ್ರೆಸ್ ಇರ್ಬೇಕಂತ ಯೋಚಿಸ್ತಾನೆ. ಇಂಥ ಒಳ್ಳೆ ತಂದೆ ಎಲ್ಲರಿಂದ ಮರೆಯಲ್ಪಡ್ತಾನೆ, ಎಲ್ಲರಿಂದ ತಿರಸ್ಕರಿಸಲ್ಪಡ್ತಾನೆ. ತನ್ನ ಹೆಂಡತಿ ಚೆನ್ನಾಗಿರ್ಬೇಕಂತ ಹೇಳಿ ತನ್ನ ಮಕ್ಕಳಿಗಿಂತ ತನ್ನ ಹೆಂಡತಿಯನ್ನ ಮಗುವನ್ನಾಗಿ ನೋಡ್ಕೊಳ್ಳುವಂತ ಗಂಡನಿಗೆ ಎಲ್ಲರೂ ತಿರಸ್ಕಾರವೇ, ಎಲ್ಲ ಕಡೆ ಅವಮಾನವೇ. ಮನೆಯಲ್ಲಿ ಸರಿಯಾದ ಸೌಲಭ್ಯ ಸಿಗದೆ, ಗೌರವ ಸಿಗದೆ, ಹೆಂಡತಿ ಮಕ್ಕಳು ಎಷ್ಟೇ ತೋರಿಸಿದ್ರು ಕೂಡ ಅಪ್ಪನನ್ನ ಅಷ್ಟು ಕಾಳಜಿ ಮಾಡದೇ ಇರುವಾಗ ಕೆಲಸದ ಜಾಗಕ್ಕೆ ಹೋಗ್ತಾನೆ. ಬಾಸ್ ಹೇಳ್ತಾನೆ ಅಯೋಗ್ಯ, ಬಾಸ್ ಹೇಳ್ತಾನೆ ನೀನ್ ಕೆಲಸ ಸರಿಯಾಗಿ ಮಾಡ್ಲಿಲ್ಲ, ಇನ್ನೊಬ್ಬ ಏನೋ ಹೇಳ್ತಾನೆ, ಮತ್ತೊಬ್ಬ ಏನೋ ಹೇಳ್ತಾನೆ. ಅದನ್ನೆಲ್ಲ ಸಹಿಸಿಕೊಂಡು ಮನೆಗೆ ಬಂದು ಪ್ರೀತಿಯಿಂದ ತನ್ನ ಅವರೊಂದಿಗೆ ಇರ್ತಾನೆ, ತನ್ನ ಮಕ್ಕಳೊಂದಿಗೆ ಇರ್ತಾನೆ. ಆದ್ರೂ ತನ್ನ ಮಕ್ಕಳು, ತನ್ನ ಕುಟುಂಬ ಅವರನ್ನ ಗೌರವಿಸೋದೇ ಇಲ್ಲ, ಪ್ರೀತಿಸೋದೇ ಇಲ್ಲ. ಇದು ನಿಜವಾದ ಅಪ್ಪನ ಪರಿಸ್ಥಿತಿ. ಇಂಥ ಕಾಲಘಟ್ಟದಲ್ಲಿ ಇರುವಂತ ಸಮಾಜ ಅಪ್ಪನಾದವನು ತನ್ನ ಮಕ್ಕಳ ಬಗ್ಗೆ ಯಾವಾಗಲೂ ಯೋಚಿಸ್ತಿರ್ತಾನೆ. ತಾನು ಊಟ ಮಾಡುವಾಗ ನನ್ನ ಮಕ್ಕಳು ಊಟ ಮಾಡಿದ್ರು ಇಲ್ವೋ, ತಾನು ಒಳ್ಳೆ ಬಟ್ಟೆ ಹಾಕೊಂಡ್ರೆ ಎಲ್ಲಿ ನನ್ನ ಮಕ್ಕಳು ಸಮಾಜದ ಮುಂದೆ ಅವ್ರು ಒಳ್ಳೆ ಬಟ್ಟೆ ಹಾಕೊಳ್ಳೋದಕ್ಕೆ ಆಗೋದಿಲ್ವೋ ಅಂತ ಹೇಳಿ ತ್ಯಾಗವನ್ನೇ ಮಾಡ್ತಿರ್ತಾನೆ. ಕಷ್ಟಗಳನ್ನು ಹಾದು ಹೋಗ್ತಿರ್ತಾನೆ, ಶ್ರಮೆಗಳನ್ನು ಹಾದು ಹೋಗ್ತಿರ್ತಾನೆ. ಆದ್ರೂ ಕೂಡ ಕುಟುಂಬದಲ್ಲಿ ಬೈಗುಳ, ಕುಟುಂಬದಲ್ಲಿ ತಿರಸ್ಕಾರ, ಕುಟುಂಬದ ಎಲ್ಲರಿಂದ ಅನೇಕ ನೋವುಗಳನ್ನು ಅನುಭವಿಸಿ ತನ್ನ ಕುಟುಂಬವನ್ನ ಸಮಾಧಿ ಸೇರುವವರೆಗೂ ಕಾಪಾಡುತ್ತಾ, ತನ್ನ ಕುಟುಂಬಕ್ಕೆ ಬೇಕಾದದ್ದೆಲ್ಲವನ್ನು ಒದಗಿಸಿಕೊಡ್ತಾ ಮುಂದೆ ಹೋಗ್ತಿರ್ತಾನೆ. ಆ ತಂದೆಗೆ ಕೊಡಬೇಕಾದ ಗೌರವ ಎಲ್ಲಿ? ಆ ತಂದೆಗೆ ಸಿಗಬೇಕಾದಂತ ಮರ್ಯಾದೆ ಎಲ್ಲಿ? ಆ ತಂದೆಯನ್ನ ಯಾವ ರೀತಿ ನೋಡ್ಕೊಳ್ಬೇಕು, ಆ ತಂದೆಗೆ ಎಷ್ಟು ಪ್ರೀತಿ ಕೊಡಬೇಕು, ಆ ಪ್ರೀತಿಯಲ್ಲಿ ತಂದೆ ಮರೆತು ಹೋಗ್ಬಿಟ್ಟ. 9 ತಿಂಗಳು ಗರ್ಭದಲ್ಲಿಟ್ಟ ತಾಯಿ ಮಾತ್ರ ಸಮಾಧಿ ಸೇರುವವರೆಗೂ ಎಲ್ಲರ ದೃಷ್ಟಿಯಲ್ಲಿ ಪೂಜನೀಯಳು, ಎಲ್ಲರ ದೃಷ್ಟಿಯಲ್ಲಿ ಮಾತೆ, ಎಲ್ಲರ ದೃಷ್ಟಿಯಲ್ಲಿ ದೇವರು. ಆದ್ರೆ ತನ್ನ ಬದುಕನ್ನೇ ಹರಿದು ಹಾಕಿಕೊಂಡು, ತನ್ನ ಬದುಕನ್ನೇ ತ್ಯಾಗ ಮಾಡಿಕೊಂಡು, ತನ್ನ ಜೀವಿತವನ್ನೇ ಜಜ್ಜಿಕೊಂಡು ತಾನು ಸಮಾಧಿ ಸೇರುವವರೆಗೂ ಎಲ್ಲ ಕುಟುಂಬದ ಸದಸ್ಯರು ಜವಾಬ್ದಾರಿಕೆಯಿಂದ ಒಳ್ಳೇದನ್ನು ಮಾಡ್ತಾ ಇರುವ ತಂದೆ ಮರ್ತೋಗ್ಬಿಡ್ತಾನೆ.
ನೀನು ನಿನ್ನ ತಂದೆಯನ್ನ ಮರ್ತಿದೀಯೋ? ನೀನು ನಿನ್ನ ಕುಟುಂಬದಲ್ಲಿ ಪುರುಷನಿಗೆ ಕೊಡಬೇಕಾದ ಸ್ಥಾನಮಾನ, ಆ ಪುರುಷನಿಗೆ ಕೊಡಬೇಕಾದಂತ ಬೆಲೆ, ಅವನಿಗೆ ಕೊಡಬೇಕಾಗಿದ್ದಂತ ಸಂತೋಷ ಕೊಡ್ತಾ ಇದೀಯಾ? ಇಲ್ಲದೆ ಹೋದ್ರೆ ಯೋಚನೆ ಮಾಡು, ಇಲ್ಲದೆ ಹೋದ್ರೆ ಸ್ವಲ್ಪ ಯೋಚನೆ ಮಾಡು. ಅದೇ ರೀತಿಯಾಗಿ ಪರಲೋಕದ ತಂದೆ ನಮಗೆ ಅಪಾರವಾದ ಪ್ರೀತಿ ತೋರಿಸಿದ್ದಾನೆ. ಆ ಪರಲೋಕದ ತಂದೆ ಅಪಾರವಾದ ಪ್ರೀತಿ ತೋರಿಸಿದ್ದಾನೆ. ಆ ತಂದೆಯನ್ನ ಎಷ್ಟು ಗೌರವಿಸ್ತಾ ಇದ್ದೇವೆ, ಎಷ್ಟು ಪ್ರೀತಿಸ್ತಾ ಇದ್ದೇವೆ, ನಾವೆಲ್ಲರೂ ಯೋಚಿಸಬೇಕು. ಆದುದರಿಂದ ಫಾದರ್ಸ್ ಡೇ, ಇಲ್ಲಿ ಕುಳಿತಿರುವಂತ ತಂದೆಯಂದ್ರಾದ ನೀವು ನಿಮ್ ತ್ಯಾಗ, ನಿಮ್ ಪರಿಶ್ರಮ, ನಿಮ್ ಕಣ್ಣೀರು, ನಿಮ್ ವೇದನೆ, ನೀನ್ ಸಮಾಧಿ ಸೇರುವವರೆಗೂ ನೀನು ಮಾಡುವಂತ ಎಲ್ಲದಕ್ಕೂ ದೇವರು ನಿನಗೆ ಪ್ರತಿಫಲ ಕೊಟ್ಟೇ ಕೊಡ್ತಾನೆ ಸಹೋದರ, ಪ್ರತಿಫಲ ಕೊಡ್ತಾನೆ. ಕುಟುಂಬವನ್ನು ಸಾಕಿಸುವುದರಲ್ಲಿ ಒಂದು ವೇಳೆ ನೀನು ವೇದನೆಯಿಂದಿರಬಹುದು. ಎಷ್ಟೋ ಸಾರಿ ನೀನು ಯೋಚನೆ ಮಾಡ್ಬೋದು, ನಾನು ಇಷ್ಟೆಲ್ಲ ಮಾಡ್ತಿದ್ದೀನಲ್ಲ, ನನಗೆ ಸರಿಯಾದ ಪ್ರೀತಿ ಸಿಗ್ತಾ ಇಲ್ಲ, ನನ್ನ ಕುಟುಂಬದಿಂದ ನನಗೆ ಸರಿಯಾದ ಗೌರವ ಸಿಗ್ತಾ ಇಲ್ಲ, ನನ್ನ ಕುಟುಂಬದಿಂದ ನನಗೆ ಸರಿಯಾದಂತ ಬೆಲೆ ಸಿಗ್ತಾ ಇಲ್ಲ ಅಂತ ನೀನೊಂದು ವೇಳೆ ಕೊರಗ್ತಾ ಇರ್ಬೋದು. ನಾನು ಇಷ್ಟೆಲ್ಲ ಕಷ್ಟಪಡ್ತೇನೆ, ಕೇವಲ ನಾನು ATM mission ಹಾಗೆ ದುಡ್ಡಿಗೋಸ್ಕರನೇ ಅನ್ಕೊಂಡ್ಬಿಟ್ನ ಅಂತ ನೀನು ಯೋಚಿಸ್ತಾ ಇದೀಯಾ, ಕುಗ್ಗಿ ಹೋಗಿದ್ದೀಯಾ. ಭಯ ಪಡಬೇಡ, ನೀನು ಬಹು ಅಮೂಲ್ಯ, ಬಹು ಶ್ರೇಷ್ಠ, ನೀನು ಅದ್ಭುತವಾದವನು. ನಿನ್ನನ್ನು ದೇವರು ಬಹಳಷ್ಟು ನೀನು ಮತ್ತೊಬ್ಬರನ್ಗೆ ಸಾಕಿಸಲುವುದಕ್ಕೆ ಏರ್ಪಡಿಸಿದೆಯಲ್ಲ, ನಿನ್ನ ಬೆವರು ಸುರಿಸಿ ಕಷ್ಟಪಟ್ಟು ಮತ್ತೊಬ್ಬರಿಗೆ ನೀನು ಊಟ ಹಾಕ್ತಾ ಇದೆಯಲ್ಲ, ಸಾಕಿ ಸಲುತ್ತಾ ಇದೆಯಲ್ಲ, ನೀನು ನಿಜವಾಗ್ಲೂ ಶ್ರೇಷ್ಠ. ದೇವರು ನಿನ್ನ ಬಹಳ ಆಶೀರ್ವದಿಸ್ತಾನೆ. ನಿರಾಶನಾಗದೆ ಧೈರ್ಯದಿಂದ ಮುಂದೆ ಸಾಗು. ಕರ್ತನು ಉತ್ತಮ ಬಳುವಳಿಯನ್ನು ಕೊಡ್ತಾನೆ, ಉತ್ತಮ ಆಶೀರ್ವಾದಗಳನ್ನು ಕರ್ತನು ನಿನಗೆ ಕೊಡ್ಲಿಕ್ಕಿದ್ದಾನೆ. ಹೆದರಬೇಡ, ಮುಂದೆ ಸಾಗು, ಧೈರ್ಯ ತಂದುಕೋ, ಮುಂದೆ ನಡೆ. ಕರ್ತನು ನಿನ್ನನ್ನು ಆಶೀರ್ವದಿಸಲಿ. ಈ ಸಂದರ್ಭದಲ್ಲಿ ಬನ್ನಿ, ಬನ್ನಿ ಚಂದ್ರ, ಮುಂದೆ ಬನ್ನಿ. ಇಲ್ಲಿ ಸ್ವಲ್ಪ ಏಜ್ ಜಾಸ್ತಿ ಆಗಿರೋರು ಯಾರು ನಮ್ಮಲ್ಲಿ? ನಿಮ್ಗೆ ಎಷ್ಟು ಚಂದ್ರ ಬ್ರದರ್ ವಯಸ್ಸು? ಎಷ್ಟು? 41, 40, 50 ಹತ್ತತ್ರ ಇರೋರು. ಶಿವಣ್ಣ, ನಿನ್ಗೆ ಎಷ್ಟು ವಯಸ್ಸು? 42, 45. ಚಂದ್ರ ಬ್ರದರ್ ನಿಮ್ಗೆ 40? ಇನ್ನೂ ಆಗಿಲ್ಲ. ಓಕೆ, ಮುನಿಯಪ್ಪ ಬ್ರದರ್ ಈ ಕಡೆ ಬನ್ನಿ. ಮುನಿಯಪ್ಪ ಅವ್ರೆ, ನಿಮ್ಗೆ ಎಷ್ಟು ವಯಸ್ಸು? 40, 45. ಸರಿ, 45 ಮೇಲೆ ಅಂದ್ರೆ ಓಕೆ ಓಕೆ. ಈ ಕಡೆ ರೋಜೆ ಪೇಟ ಇವ್ರಿಗೆ ಹಾಕ್ಬಿಡು. ಶಾಲು ಎಲ್ರಿಗೂ ಸ್ವಲ್ಪ ಸೇರಿ ಪೇಟನು ಹೂನಾರ ಇವ್ರಿಗೆ ಹಾಕ್ಬೇಕು, ಯಾಕಂದ್ರೆ ವಯಸ್ಸು ಜಾಸ್ತಿ ಆಗಿರೋದ್ರಿಂದ.
ತುಂಬಾ ಸಂತೋಷ. ನಿನ್ನ ಇವ್ರಿಗೆ ಏಜ್ ಜಾಸ್ತಿ ಆಗಿರೋದ್ರಿಂದ ಈ ಕಡೆ ಬಂದಮ್ಮ. ಪ್ರಮೋದ್, ಇನ್ನೊಬ್ರಿಗೆ ಯಾರಿಗೂ ಕೊಟ್ಬಿಟ್ಟು ಫೋಟೋ ಇಟ್ಕೊಂಡ್ಬಿಡಕ್ಕೆ. ಓಕೆ, ನಾವೆಲ್ಲರೂ ಈ ಸಂದರ್ಭದಲ್ಲಿ ಎದ್ದು ನಿಂತ್ಕೊಳ್ಳೋಣ. ರಕ್ಷಿತಾ, ಒಂದ್ ಸ್ವಲ್ಪ ಫೋಟೋ ಇಟ್ಕೊಂಡ್ಬ ನಮಗೆ. ಅದ್ರಲ್ಲಿ ಬೇಡ, ಬೇರೆ ಫೋನ್ ಯಾವ್ದಾದ್ರು. ಈ ಸಂದರ್ಭದಲ್ಲಿ ನಾವೆಲ್ಲರೂ ಎದ್ದು ನಿಂತು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತಹ ಪರಮ ತಂದೆಯಾದ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಕರ್ತನೆ, ನೀನು ಕೃಪಾ ಸಂಪೂರ್ಣನು, ತಂದೆ ಎಂಬ ಹೃದಯವನ್ನ ಇವರೆಲ್ಲರಿಗೂ ಕೊಟ್ಟಿದ್ದಿ. ಸಭೆ ಒಳಗಡೆ ಇರುವಂತಹ ಈ ತಂದೆಯಂದರೆಲ್ಲರನ್ನು ಆಶೀರ್ವಾದ ಮಾಡು. ಇವರು ಶ್ರಮೆ ಪಡುತ್ತಿದ್ದಾರೆ. ನಿನ್ನ ಹೃದಯವನ್ನ ಇವರು ಹೊತ್ತುಕೊಂಡವರಾಗಿ ಈ ಸಮಾಜಕ್ಕೆ, ತನ್ನ ಕುಟುಂಬಕ್ಕೆ ತಂದೆಯ ಹೃದಯ ಹೊಂದಿ ತನ್ನ ಮಕ್ಕಳನ್ನು ಸಾಕುತ್ತಾ ಸಲಹುತ್ತಾ, ಎಷ್ಟೇ ಪರಿಶ್ರಮಗಳು ಬಂದರೂ ದುಃಖ ಬಂದರೂ ತಂದೆಯಾಗಿಯೇ ಉಳಿದಿದ್ದಾರಪ್ಪ. ಇವರೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು, ಇವರೊಬ್ಬೊಬ್ಬರನ್ನು ಮಹಿಮೆ ತುಂಬಿಸು ಸ್ವಾಮಿ, ಇವರೊಬ್ಬೊಬ್ಬರನ್ನು ದಯೆಯಿಂದ ತುಂಬಿಸು ಸ್ವಾಮಿ. ಕೃಪಾ ಸಂಪೂರ್ಣನೇ, ದಯಾಪರ, ನೀ ನಮಗೆ ಒಳ್ಳೆ ತಂದೆಯಾಗಿದ್ದಿ. ಆ ತಂದೆ ಹೃದಯ ನಮಗ್ ಕೊಟ್ಟಿದ್ದಿ ಸ್ವಾಮಿ. ಆ ತಂದೆಯ ಹೃದಯ ನನಗೆ ಕೊಟ್ಟಿರುವುದಕ್ಕಾಗಿ ಸ್ತೋತ್ರ ದೇವರೇ. ಪರಿಶುದ್ಧಾತ್ಮನೇ, ತಂದೆಯ ಹೃದಯವನ್ನು ನೀನು ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಇಲ್ಲಿ ಅನೇಕ ತಂದೆಯ ಹೃದಯದಲ್ಲಿ ಎಷ್ಟೋ ನೋವುಗಳನ್ನ ಇಟ್ಕೊಂಡಿದ್ದಾರೆ. ಆ ನೋವನ್ನ ಹೇಳ್ಕೊಳ್ಳೋದಕ್ಕಾಗಿ ಯಾರೂ ಇಲ್ಲ. ತಂದೆಯಾಗಿ ಅನೇಕ ನೋವುಗಳನ್ನ ಅನುಭವಿಸ್ತಾ ಇದ್ದಾರೆ, ಆದ್ರೆ ಯಾರಿಗೂ ಹೇಳ್ಕೊಳ್ತಾ ಇಲ್ಲ. ಈ ತಂದೆಯ ಹೃದಯ ಕೊಟ್ಟಿದೆಯಲ್ವ ಸ್ವಾಮಿ, ಈ ತಂದೆಯಂದ್ರೆ ಎಲ್ಲರನ್ನೂ ಆಶೀರ್ವಾದ ಮಾಡು ದೇವರೇ. ಇವತ್ತು ಇವ್ರ ಹೃದಯವನ್ನು ಆಶೀರ್ವದಿಸು. ನಿನ್ ಸೇವಕನಾಗಿ ನಾನು ಪ್ರಾರ್ಥಿಸ್ತೇನೆ ದೇವರೇ, ನೀನೇ ಇವರಿಗೆ ತಂದೆ ಹೃದಯ ಕೊಟ್ಟಿದ್ದಲ್ವಾ. ಈಗ ಅವರು ಅನೇಕ ನೋವುಗಳಲ್ಲಿ ಕಣ್ಣೀರುಗಳಲ್ಲಿ ಹಾದು ಹೋಗುವಾಗ ಆ ಹೃದಯವನ್ನು ಹರ್ಷಗೊಳಿಸಬೇಕಾಗಿದ್ದು ನೀನೇ ಅಲ್ಲವಾ. ಬಲಪಡಿಸು, ಶಕ್ತಿಗೊಳಿಸು. ನಿನ್ನ ಆತ್ಮನಿಗೆ ಒಬ್ಬೊಬ್ಬರನ್ನು ಶಕ್ತಿಗೊಳಿಸಲಿ ಸ್ವಾಮಿ. ಇವತ್ತು ತಂದೆ ಅಂದರೆ ದಿನಪ್ಪ, ಇವರ ನೋವುಗಳು, ಇವರ ಪರಿಶ್ರಮಗಳು, ಇವರ ಕಣ್ಣೀರುಗಳು, ಇವರ ವೇದನೆಗಳು ನಿನ್ನ ಮುಂದೆ. ಇವರನ್ನು ಸಂತೈಸಿ ಬಲಪಡಿಸು, ಶಕ್ತಿಗೊಳಿಸು. ಯಥೇಚ್ಛವಾಗಿ ಇವರನ್ನು ಆಶೀರ್ವಾದ ಮಾಡು. ಇವರಿಗೆ ಇನ್ನೂ ಹೆಚ್ಚು ಬಲ ಕೊಡು ನಿನಗಾಗಿ ದುಡಿಯಲಿಕ್ಕೆ. ಇವರ ಈ ಕಷ್ಟಾರ್ಜಿತವನ್ನು ಇವರು ಅನುಭವಿಸಲಿ.
ಕುಟುಂಬದಲ್ಲಿ ಸಂತೋಷ, ನೆಮ್ಮದಿ, ಆರೋಗ್ಯ, ಬಲ ದೇವರ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತೇವೆ. ನಮ್ಮ ಮಹಿಮೆ ಎಲ್ಲರ ಮೇಲೆ ಇರಲಿ. ಘನಮಾನ ಮಹಿಮೆ ನಿಮಗೆ ಸಲ್ಲಿಸಿ, ರಕ್ಷಕನು ಒಡೆಯನೂ ಆದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡ್ಕೊಳ್ತೇವೆ ಸ್ವಾಮಿ. ಆಮೆನ್. ಈ ಸಂದರ್ಭದಲ್ಲಿ ನಾವು ಕೇಕನ್ನು ಕಟ್ ಮಾಡ್ತೇವೆ.